ಇಂಥ ಸಿದ್ದೋಟಿಗೆ ಮಾಡ್ದನ ಮಾರ್ಗ ನೀವು ಅವ್ರು ಹಾಡ್ಲಿ.
ಹೌದು ಹೌದ್ರಪ್ಪ.
ಅಮೋಘ ಸಿದ್ಧ ಮಲಕಾರ ಸಿದ್ಧ ಇಂಥ ಕೀರ್ತಿ ಮಾಡಿದ್ರು, ಯಾರನ್ನ ಉದ್ಧಾರ ಮಾಡಿದ್ರು ಮಾರ್ಗ ನೀವು ಹಾಡ್ರಿ.
ಹೌದಾ? ಹೌದ್ರಪ್ಪ.
ಚರ್ಚೆ ಮಾಡಿದವ್ರೆ ಹಾಲು ಮತದೊಳಗಿಂದೇ ಮಾಡ್ರಿ, ವಿಶೇಷಗಳೆಲ್ಲ ಅದು ಇರ್ಬೇಕಂತ ಹೇಳ್ಕೊಂಡು ಅವ್ರು ಹಿಂಗೆ ಲೆಕ್ಕದ.
ಹೌದು
ಅಂದ್ರೆ ಹಾಲು ಮತದ ವಿಷಯ ನಡೀಲಿ, ಆ ದೇವ್ರದ್ದು ಈ ದೇವ್ರದ್ದು ಹಿಂಗೆ ವಿಷಯ ಅದು.
ಹೌದು ಹೌದ್ರಿ. ಹೌದಾ?
ಆದ ಕಾರಣ ನೀವು ಯಾನ್ ಕೇಳೋದಲ್ಲ ಹಾಲು ಮತ ವಿಷಯದೊಳಗಿಂದೆ ಅನುಸಾರಕ್ಕೆ ಹಚ್ಚಿಕೆಂದು ಕೇಳ್ರಿ.
ಹೌದು, ಕೇಳಪ್ಪ. ಹೌದು ಹೌದು
ಅವ್ರದ್ದು ಅಶ್ಮೆ ಹಿಂಗದಕ್ಕೆ ಯಾವುದೇ ವಿಷಯ ಮಾತಾಡಿದ್ರು ಪುರಾಣ ಹದಿನೆಂಟಕ್ಕೆ ಮಾತಾಡಿದ್ರೆ ಪುರಾಣ ಬೇಕು, ಹಾಲು ಮತ್ತ ವಿಷಯಕ್ಕೆ ಮಾತಾಡಿದ್ರು ಒಂದು ಆಧಾರಕ್ಕೆ ಹಚ್ಚಿ ಮಾತಾಡ್ಬೇಕಂತ ಹಿಂಗೆ ವಿಷಯ ಅದ.
ಹೌದಾ?
ನೀವು ಯಾನ್ ಕೇಳೋದು ಎರಡು ಹಾಲು ಹದಿನೆಂಟು ಒಂದು ಹಾಲು ಯಾನ್ ಕೇಳ್ತೀರಿ ಕೇಳ್ರಿ, ಮಂದಿ ಕೇಳೋದ್ರೆ ಕೇಳ್ರಿ, ಸುಮ್ಮನೆ ಕೇಳಿ.
ಹೌದು, ಕೇಳ್ರಿ ಗುರುವೇ. ಹೌದು
ಪ್ರಥಮದಲ್ಲಿ ಬಂದು
ಹೌದು ಹೌದ್ರಪ್ಪ.
ಯಾವ ಪಂಚಮುಖದಲ್ಲಿ ವಾಸಗೈದಿರ್ತಕ್ಕಂಥ ಪರಮಾತ್ಮ
ಹೌದು ಹೌದು.
ಹದಿನೆಂಟು ಯೋಗದಲ್ಲಿ ಹದಿನೆಂಟು ಅವತಾರ ತಾಳೇನಪ್ಪ. ಯಾರಪ್ಪ ಅಂತ ಕೇಳಿದ್ರೆ
ಯಾರ್ಯಪ್ಪ?
ಶಿವ ಶಂಕರ.
ಹೌದು.
ಎಂಥವಪ್ಪ ಅಂತ ಕೇಳಿದ್ರೆ ಅನಂತ ಯೋಗದಲ್ಲಿ ಭಕ್ತಿಸ್ಬರ, ಅದ್ಭುತ ಯೋಗದಲ್ಲಿ ಆದಿನಾಥ, ತಾಮಾಶ ಯೋಗದಲ್ಲಿ ಸ್ವಯಂಭೂತೇಶ್ವರ, ತಾರಾ ಯೋಗದಲ್ಲಿ ತಾರ್ಕೋಟೇಶ್ವರ, ತಾಂಡ ಯೋಗದಲ್ಲಿ ಹರಿಚಂಡೇಶ, ಭಿನ್ನ ಯೋಗದಲ್ಲಿ ಬರ್ಗಾದೇವ್, ಭಿನ್ನಿತ್ ಯೋಗದಲ್ಲಿ ಭೀಮೇಶ್ವರ, ಅಲಂಕೃತದಲ್ಲಿ ಯಕ್ಕಂಬರ್, ಕುರ್ತಾ ಯೋಗದಲ್ಲಿ ಸೋಮೇಶ್ವರ್, ದಾಪಾರ ಯೋಗದಲ್ಲಿ ಜಂಗಮನಾಥ್, ಕಲಿಯೋಗದಾಗ ಮಹಾದೇವ.
ಹೌದಾ? ಹೌದಾ?
ಆತನ ಶಿಷ್ಯ ಅನಿಸಿಕೊಂಡಿರ್ತಕ್ಕಂಥವ ಯಾರಪ್ಪ ಅಂತ ಕೇಳಿದ್ರೆ
ಯಾರ್ಯಪ್ಪ?
ಸಾಧು ಅಮ್ಮೋಗಿ, ಯೋಗಿ ಅಮ್ಮೋಗಿ, ಋಷಿ ಅಮ್ಮೋಗಿ, ಮುನಿ ಅಮ್ಮೋಗಿ, ಯೋಗ ಯೋಗ ಹಿಡಿದು ಬಂದಿರತಕ್ಕಂಥ ಶಿಷ್ಯನ ನಾಮಕರಣ ಹೆಂಗಪ್ಪ ಅಂತ ಕೇಳಿದ್ರೆ ಅತ್ಯಂತ ನಿತ್ಯಾನಂದ ಅನಾದಿ ಸಿದ್ಧ ತತ್ವ ಪ್ರಕಾಶ ನಿಜ ಮೂರ್ತಿ ಅಖಂಡಿತ ಅಮಳ ಮೂರ್ತಿ ಪರಮದೇವ ಸಕಲ ಜಂಗಮ ಸುನೀಯ ಕಾಯ ಸ್ಥೂಲ ಕಾಯ ಕಲಿಯೋಗದಾಗ ಅಮೋಘ ಸಿದ್ಧ.
ಹೌದಾ? ಹಂಗ್ರಿಯಪ್ಪ. ಹೌದಾ?
ಆತನ ಪಾದಕ ಕೂಡ ಅನಂತ ಕೋಟಿ ದೀರ್ಘ ದಂಡ ಪರಿಣಾಮಗಳನ್ನು ಅರ್ಪಿಸುತ್ತಾ ಹಾಗೂ ಇಲ್ಲಿ ಕೂಡಿರ್ತಕ್ಕಂಥ ಗುರು ಹಿರಿಯರಿಗೆ ಹಾಗೂ ಜಟ ಮಠದವರಿಗೆ ಹಾಗೂ ಪುರಾಣ ಪಂಡಿತರಿಗೆ ಹಾಗೂ ತಾಯಿ ತಂದೆಂದ್ರಿಗೆ ಕೂಡ ನಾನು ಹತ್ತು ಸಲ ಹಣೆಯನ್ನು ಮಣದು ಇಲ್ಲಿ ಸ್ವಲ್ಪ ದೈವದ ವತಿಯಿಂದ ಏನಪ್ಪಾ ಅಂದ್ರೆ ದೈವಪ್ಪ ಅಂದ್ರೆ ದೇವರಿದ್ದಂಗ, ಇವು ಎರಡು ಮ್ಯಾಳ್ಗಳಪ್ಪ ಅಂದ್ರೆ ನಿಮ್ಗೆ ಮಕ್ಕಳು ಸಮಾನ.
ಹೌದು ಹೌದ್ರಿಯಪ್ಪ. ಹೌದು ಹೌದಾ? ಹೌದು ಹೌದು ಹೌದ್ರಿ. ಹೌದು ಹೌದು ಹೌದ್ರಿಯಪ್ಪ. ಹೌದು ಹೌದು ಹೌದಾ? ಹೌದು
ಯಾವ ಮಗ ತಪ್ಪು ಮಾಡ್ತದ ಗೆಬ್ಬಿಗೆ ಹೊಡ್ಲಿಕ್ಕ ಕೂತ ದೈವಕ್ಕೆ ಚಾನ್ಸ್ ಅದು.
ಬರ್ಬೇಕು. ಹೌದು ಹೌದು, ಹೊಡ್ಲಿಕ್ಕೆ ಚಾನ್ಸ್ ಅದ.
ಅಂದ್ರೆ ಕೂತ ದೈವ ಅಂದ್ರೆ ರಾಜ ಪೂಜಾರಿ ಜಡ್ಜ್ ಇದ್ದಂಗ.
ಹೌದಾ?
ಆದ್ರೆ ಇಲ್ಲಿ ಹಿರಿಯರು ಬಂದು ಹೇಳ್ಯಾರ. ಯಾವುದೇ ವಿಷಯ ಇಟ್ಟಿದ್ರೆ ವಿತಂಡವಾದ ಇರಬಾರ್ದು.
ಹೌದು
ಯಾವುದೇ ಪುರಾಣದಾಗ ಮಾಡಿದ್ರು ಸುದ್ದಕ್ಕೆ ಅದು ಗಚ್ಚೆ ಇರಬೇಕು, ಆಧಾರ ಪೂರ್ವಕ ಇರಬೇಕು.
ಹೌದು.
ಹಾಲು ಮತದ ಇದ್ರ ಸುದ್ದಕ್ಕೆ ಅದು ಗಟ್ಟೆ ಸಿದ್ಧಾಂತ ಇರಬೇಕು.
ಹೌದಾ? ಹೌದು ಹೌದ್ರಪ್ಪ.
ಅವ್ರ ಬಾಯದಿಂದ ಕೂಡ ವಾಚ್ ಶಬ್ದ ಬರಬಾರ್ದು, ನಮ್ಮ ಬಾಯದಿಂದ ಕೂಡ ವಾಚ್ ಶಬ್ದ ಬರದು.
ಹೌದಾ?
ಸತ್ಯ ಅನ್ನತಕ್ಕಂಥದ್ದು ಅಟ್ಟೆ ನಡ್ಲಿ ಅಂತ ಹೇಳ್ಯಾರ.
ಹೌದಾ?
ಅದ್ರ ಸಲುವಾಗಿ ವಿಷಯ ಹೆಂಗಪ್ಪ ಅಂದ್ರೆ, ದೈವ ಕೂತು ಏನೋ ಒಂದೆರಡು ಪ್ರಶ್ನೆ ಮಾಡ್ರಿ ಅಂದ್ರೆ ನಾವು ಮಾಡೋರು, ಇಲ್ಲ ಬ್ಯಾಡ ಅಂದ್ರೆ ಬಿಡೋರು.
ಅಲ್ಲಂದ್ರ ಹೌದು ಕೇಳ್ರಿಯಪ್ಪ.
ಹ್ಯಾಂಗ ಹೇಳ್ರಿ ಮಾಡಂದರ್ರಿ.
ಹೌದು ಒಟ್ಟು ಮಾಡ್ರಿ.
ಆದ ಕಾರಣ ಪೈಲ ಪ್ರಥಮಕ್ಕೆ ಯಾವ್ದಪ್ಪ ಅಂತ ಕೇಳಿದ್ರ
ಯಾವಾದ್ರಿಯಪ್ಪ?
ಹಾಲು ಮತದೊಳಗ ವಿಷಯ.
ಹೌದು ಹೆಂಗ್ರಿಯಪ್ಪ?
ಹಾಲು ಮತದೊಳಗ ವಿಷಯ ಹೆಂಗಪ್ಪ ಅಂದ್ರ,
ಹೆಂಗ್ರಿಯಪ್ಪ?
ಈಗ ಸದ್ಯಕ್ಕೆ ಸತ್ಯ ಧರ್ಮರ ಮಾರ್ಗಗಳು ಹಾಡಿನ ಭೇದಲ್ಲಿದ್ದಾವು.
ಹೌದಾ? ಬರ್ರಿ ಬರ್ರಿ.
ಹಾಡಿನ ಭೇದಗಳು ಎಷ್ಟು ಯಾವ್ಯಾವು?
ಹೌದಾ? ಹಾಡಿನ ಬೇತ.
ಆದ್ರ ಸತ್ಯ ಧರ್ಮ ಅನ್ಸೋಬೇಕಾದ್ರ ಲಕ್ಷಣಗಳದಾವ.
ಹೌದಾ?
ಅವು ಎಷ್ಟು ಲಕ್ಷಣಗಳು ಯಾವ್ಯಾವು ಪಂಗಡ ಮಾಡಿ ಇಷ್ಟೇ ಲಕ್ಷಣಗಳದಾವ ಅಂತೇಳಿ ಯಾಕೆ ಶಾಣ್ಯರದಾರ ಅವರು, ಗುರುಜಿಯವ್ರು ಅದಾರ.
ಹೌದಾ? ಹೇಳ್ಬೇಕು. ಅದಾರಿ ಅದಾರಿ. ಹೌದು ಹೌದು ಹೌದ್ರಿಯಪ್ಪ.
ಹೌದಲ್ರಿ ರಾಜ ಪೂಜಾರಿ? ಅವು ಲಕ್ಷಣಗಳು ಎಷ್ಟು ಅವನು ಪಂಗಡ ಮಾಡಿ ಹೇಳ್ತಾರ. ಮತ್ತು ಹಾಡಿನ ಭೇದಗಳು ಎಷ್ಟು ಅದಾವ, ಅವು ಯಾವ್ಯಾವ ಭೇದ
ಹೌದಾ? ಹೌದಾ?
ಅವ್ರು ಹೇಳ್ತಾರ.
ಹೌದು.
ಇದು ಒಂದು ವಿಷಯ.
ಇನ್ನೊಂದ್ರಿ
ಇನ್ನು ಏನಪ್ಪ ಅಂತ ಕೇಳಿದ್ರೆ,
ಏನ್ರಿಯಪ್ಪ?
ಶಿವ ಪಾರ್ವತಿ ಅದಾರ.
ಹೌದು ಹೌದು ಅದಾರಲ್ರಿ ಅಪ್ಪ.
ಆದ್ರ
ಏನಾಗ್ಯದ್ರಿ?
ಗರ್ಭ ಧರಿಸಿ
ಹೌದಾ?
ಶಿವ ಮತ್ತು ಪಾರ್ವತಿ ಕೂಡಿ ಎಷ್ಟು ಮಕ್ಕಳಿಗೆ ಹಿಡಿದಿದ್ರು, ಅವರು ಯಾರ್ಯಾರು?
ಹೌದಾ? ಹೌದು
ಇದು ಹದಿನೆಂಟರದಾಗ
ಹೌದು.
ಗರ್ಭ ಧರಿಸಿ ಹಿಡಿದಿದ್ರು ಎಷ್ಟು ಮಕ್ಕಳು, ಅವು ಯಾವ್ಯಾವು?
ಹ್ಮ್
ಇದು ಹದಿನೆಂಟು ಪುರಾಣದೊಳಗೆ.
ಹೌದು ಹೌದು.
ಮತ್ತ ಇನ್ನೊಂದು ಏನಪ್ಪ ಅಂತ ಕೇಳಿದ್ರೆ,
ಏನ್ರಿಯಪ್ಪ?
ಯಾವ ಶ್ರೀಕೃಷ್ಣ ಪರಮಾತ್ಮ
ಹದ್
ಶಂಖವನ್ನು ಬಾರಿಸಿ ಒಂದು ನೂರ
ಹದ್ ಹಾ
ಎಂಟು ನಾಮಗಳು ಇಟ್ಟನ, ಯಾವ ದೇವ್ರಿಗೆ ಇಟ್ಟನ, ಅವು ಒಂದ್ ನೂರ ಎಂಟು ನಾಮಗಳು ಯಾವ್ಯಾವು?
ಹೌದಾ?
ಇವತ್ತು ಗುರುಜಿಯವ್ರು ಹೇಳ್ತಾರ. ಇನ್ನು ಪೂಜಾರಿ ಏನದ ಸ್ವಲ್ಪ ಮಾತಾಡಿ ಚಾನಸ ಖ್ಯಾಲಿ ಹಾಡಿ ಅವ್ರಿಗೆ ಕೊಡಕತ್ರಿ.
ಸಾಕ್. ಹೌದು ಹೌದು
ಸ್ವಲ್ಪ ಮಾತಾಡ್ರಿ ಪೂಜಾರಿ ಅವ್ರು.
ಹೌದು ಹೌದು. ಅದಕ್ಕೆ ರಾತ್ರಿ ಇಡೀನ್ರಿ ಹಾಡ್ಕಿ ದಗಿ ಬಿಡಲತ್ತ ಎಲ್ಲಿ ಕೇಳ್ತೀರಿ ನೀವು?
ಯಾವ
ಹೌದು
ಪಡ್ನೂರು ಗ್ರಾಮದಲ್ಲಿ
ಹೌದು ಹೌದ್ರಿಪ್ಪ.
ಗಾಂಜಿಕೋರ ದೇವರು, ಗಾರ್ವುಡಿಗಿದ್ದ ದೇವರು, ಸೋಮಘಾತಕ ದೇವರ, ನಾ ಅಂದವರಿಗೆ ಸೊಕ್ಕ ಮುರಿದ ದೇವರ, ಜಗತ್ತಿನ ಒಳಗ ನಾನ ಅಂದವ್ರಿಗೆ ಬಿಡ್ಲಾರ ದೇವರ, ಉರಮಾರಿ ದೇವರ, ಉಗ್ರಗಣ್ಣಿನ ದೇವರ, ತಾಯಿ ಸೂರಮ್ಮ, ತಂದೆ ಭರಮ ದೇವರ.
ಹೌದಾ? ಹೌದು. ಹೌದು ಯಾರಪ್ಪ? ಹೌದು. ಹೌದು. ಹೌದು.
ಸತಿಪತಿ ಇದ್ರು ಕೂಡ ಅವ್ರ ಸಂಬಂಧ ಆಗಿ ಹುಟ್ಟಿಲ್ಲ.
ಹೌದಾ? ಹೌದಾ? ಹೆಂಗ್ರಿಪ್ಪ?
ಬೀರ್ ದೇವರು ಹುಟ್ಟಬೇಕಾಗಿದ್ರ ಹಾಲು ಮತ್ತ ಕುರುಬರೇ ಬೀರ್ ದೇವರ ಬೀರ್ ಹಿಂಗ ಈ ತಪ್ಪು ಕಲ್ಪನೆ ಅದಿದು.
ಹೌದು. ಹೌದು.
ಸೂರಾಮದೇವಿ ಸುತ್ತ ಬ್ರಹ್ಮದೇವರ ಮಗ ಆಗ್ಬೇಕಾಗಿದ್ರೆ ಹೆಸರಿಗೆ ತಾಯಿ ತಂದೆ ಹಾರ ಹೊರತಾಗೆ ಪರಮಾತ್ಮನ ಅನುಗ್ರಹದಿಂದ ಕಾರಿಕ ಭಂಡಾರದಿಂದ ಹುಟ್ಟದ ಸತಿಪತಿ ಸಂಬಂಧ ಆಗಿ ಒಂಬತ್ತಿನ ಹೊಟ್ಟೆ ಹಿಂಗೆ ಅನಿಸ್ವಾಕಿ ಹುಟ್ಟಲಾರ ದೇವ್ರಿದು.
ಹಾ. ಹೌದು. ಹೌದಾ?
ಇದಕ್ಕೆ ಏನಂದಾರ ಈ ದೇವರಿಗೆ ಉರ್ಮರಿ ದೇವರು, ಉಗ್ರ ತಾಕತ್ತಿನ ದೇವರು ಅಂದ್ರೇನು?
ಹ್ಞೂ.
ಪಿಂಡದ ತಯಾರದಂತ ಪಿಂಡ ಅಲ್ಲ ಇದು, ಕಾರಿಕ ಭಂಡಾರದಿಂದ ಹುಟ್ಟದಂತ ಪಿಂಡ.
ಹೌದು. ಹೌದು ಹೌದು.
ಅದಕ್ಕೆ ಪಾಪ ಇಲ್ಲ ಪಿಂಡ ಅಂದ್ರೆ ಅದಕ್ಕೆ ಪಾಪ ಮಾಡೋದು ಕರ್ಮ ಮಾಡೋದು ಪಿಂಡ ಅಲ್ಲ.
ಹೌದ್ರಪ್ಪ. ಹೌದು.
ಅಂತ ದೇವರ ಹಾಲು ಮತದಾಗ ಹುಟ್ಟಿಕೆಂದಕ್ಕ ಗುರು ರೇವಣಸಿದ್ದೇಶ್ವರ ಲಿಂಕ್ ಕಟ್ಟದ ಬೀರಣ್ಣ ಹಾಲು ಮತ್ತ ಕುರುಬರ ಮನಿ ಒಳಗ ದೇವರಾಗಿ ಮೇರಿಯಪ್ಪ ಆಶೀರ್ವಾದ ಮಾಡು.
ಹೌದು. ಹೌದು.
ಮೂರು ಜನದ ಮಂದಿ ಮುದ್ದಾದ ಮಂದಿ ಕುರುಬ ಮಂದಿ ಅದ, ಅವರ ಮನೆ ಒಳಗ ನಿನಗೆ ನಿನಗೆ ಹಿಡಿಯಂತ ತಾಕತ್ ಅವ್ರಿಗೆ ಅದು ಹೊರತಾಗಿ ಇತರ ಮಂದಿಗೆ ಸಿಗು ಮಾತಲ್ಲ.
ಹೌದಾ? ಹೌದು.
ಕುರುಬರಲ್ಲಿ ನೀ ಜಗತ್ಯಪ್ಪ ಬೀರಪ್ಪ ಅಂತ ಹೇಳಿ ಲಿಂಕ್ ಕಟ್ಟಿ ಆಶೀರ್ವಾದ ಮಾಡಿ ಹಾಲು ಮತ್ತ ಕುರುಬರ ಮನೆ ಒಳಗ ದೇವರಾಗಿ ಆಸಂದ ಗುರುವಾಗಿ ಮೆರೆಯತ್ತ ಆಶೀರ್ವಾದ ಮಾಡಿದ ಗುರು ರೇವಣಸಿದ್ದೇಶ್ವರ.
ಹೌದು. ಹೌದು ಹೌದ್ರಪ್ಪ.
ಅಂತ ಗುರು ರೇವಣಸಿದ್ದರು ಲಿಂಗ ಧಾರಣ ಮಾಡಿಕೆಂದು ಇವರಿಗೆ ತೆಳಗ ಭೂಮಿಗೆ ಬಿಟ್ಟ ಬಳಕ ಮುಂದಿವರು ಮಾಳಿಂಗರಾಯ, ಬೀರದೇವರ, ಆಲಕರಾಯ, ಪಾಲಕರಾಯ, ಕರಿಗೌಡ, ಕೆಂಚಗೌಡ, ಸ್ವಾಮರಾಯ, ತುಕ್ಕಪ್ರಾಯ, ಮಾಳಿಂಗರಾಯ, ಜಕರಾಯ, ಏತಲಿ ರಾಘವ ಹಿಡಿದ ಗುರು ಸೊನ್ನಾರ ಸಿದ್ಧಿಯವ್ರ ಮನೆ ದೇವರ, ಸೊನ್ನಾರ ಸಿದ್ಧಿಯವ್ರ ಮನೆ ದೇವರ.
ಹೌದಾ? ಅದೇ. ಹೌದಾ?
ಗುರು ಬೀರಪ್ಪ ಹಾಲಿನ ಒಳಗೆ ಹುಟ್ಟಿಕೆಯಿಂದ ಜಗತ್ತಿನೊಳಗೆ ನಿರ್ಮಾಣ ಮಾಡಿದಂತ ಹಾಲಿನಂತ ಮನುಷ್ಯನವ ಹಾಲು ಮತ್ತ ಕುರುಬರೊಳಗೆ ದೇವರಾಗಿ ಬಂದು ಕೇರಿದ್ರಂಬ ಗುರು ಯಾರಪ್ಪ ಅಂದ್ರ ಹುಡುಕ್ಯಾಡ್ದ ಜಗ ಸ್ವಾದ ಮಾಡ್ದ.
ಹೌದು. ಹೌದಾ?
ಏ ಪರ್ವಳೆ,
ಅವರು.
ಮನ್ಯಾಗ ಬ್ಯಾಸರಾಗನ ಗುಡಿ ಕಡೆ ಹೋಗತ್ತಾರ, ಅವಾಗ ಗುಡಿಯಾಗ ಸುಮ್ಕೊಂಡ್ರಲ್ಲ.
ಹೌದು.
ಯಾ ಪಾರ್ವಳ ಅರವಳತನ ನೋಡುದೇ ದೇವರೇ ಮೊದಲು ಹಂಗ ಅರವಳತನ ಮಾಡ್ಯದ.
ಹ್ಞೂ.
ಸುಮ್ ಬಾಲ್ಯಾರ ಕೊಡ ತೊಗೊಂಡು ಹೊಟ್ರ ಬಾಣ ಹೊಡೆದ ಕೇಂದ್ರಕ್ಕೆ ಅವ್ರ ಕೊಡ ಹೊಡೆದ ದೇವ್ರ ಇದು.
ಹೌದಾ?
ಇವು ದೇವ್ರು ಏನ್ ಮಾಡ್ಯಾವ ಸಣ್ಣವ್ರ ಇದ್ದಕ್ರ ಅದೇ ಪಾರ್ವಳ ಮಾಡ್ತಿದ್ದ ಜರ ತಮ್ಮಗಳು ಜರ ಗಪ್ ಕೊಂಡಿ ಜರ.
ಹ್ಞೂ.
ಯಾಕಂದ್ರ ಮುದ್ದಾಮ ನನಗ ನೋಡೋ ಕಾಲ ಪಣ್ಣೂರ್ ಅವ್ರು ಭಾಳ ದಿನ ಕರ್ಸಿಲ್ಲ, ಮುದ್ದಾಮ್ ಕರ್ಸ್ಯಾರ ನನಗ.
ಹೌದಾ? ನೋಡು ಕಾಲಾಗ.
ಭಾಳ ದಿನ ಮೀಟಿಂಗ್ ಮಾಡ್ಯಾರ ಖರೆ, ನಾ ಸಿಕ್ಕಿಲ್ಲ ಅವ್ರಿಗೆ.
ಹೌದಾ?
ಮತ್ತೆ ಯಾರು ಹೇಳ್ಬೇಕಂದ್ರ ನನ್ನ ಕೈಯಾಗ ಮತ್ತೆ ಶೇಣ ಮಾಸ್ತರ್ಗೆ ತಂದಾರ ಈ ಸಾರಿ.
ಹ್ಞೂ.
ಯಾಕಂದ್ರ ಗುರುಜಿ ಶಾಣಿಯರ ಮಾಸ್ತರ್ ಅಂತ ಹೇಳಿ ಅವನಿಗೆ ತಂದಾರ.
ಹೌದು.
ಮಾಸ್ತರ ಬಹಳ ಘೋಳದ ಈ ಊರಾಗ.
ಹ್ಞೂ.
ಈ ಸದ್ದ ಬೀರದೇವರ ಮಾಳಿಂಗ್ರನ ಹಿಸ್ಟ್ರಿ ನೀವು ಹೇಳುದದ.
ಹೌದು.
ಯಾಕ ನನಗೇನು ಹೇಳಕ್ಕೆ ಅಂಜಿಕಿಲ್ಲ, ಖರೆ ಅವ್ರ ಸಂಪ್ರದಾಯ ಹಿಡಿದು ನೀವು ವಕೀಲಾಗಿ ಬಂದಿದೆ ಅಂದ ಬಳಕ ನಾ ಅಮೋಘಸಿದನ ವಕೀಲ, ನೀ ಮಾಳಿಂಗ್ರೇನು ವಕೀಲ.
ಹೌದಾ? ಹ್ಞೂ. ಹೌದು.
ಕುತ್ತಂತ ಮಾರಾಯ ಒಳೆಯನ್ ಹಾರ ಕಂಬಳಿ ಜಾಡ್ಯಾವ್ರ ಅವ್ರ ಜಡ್ಜ್ ಇದ್ದಂಗ.
ಹೌದ ಹೌದಾ.
ಮಾಳಿಂಗ್ರೇನು ಅಟ್ಟೆ, ಅಮೋಘಸಿದನು ಅಟ್ಟೆ.
ಹ್ಞೂ. ಹೌದು.
ಯಾರ್ಯಾಟ ದುಡ್ದಾರ ಪರಮಾತ್ಮ ಅವ್ರ ಪಗಾರ ಅವ್ರಿಗೆ ಕೊಟ್ಟು ತೆಳಗೆ ಮ್ಯಾಲ ಭೂಲೋಕದಾಗ ತಂದಾನ.
ಹೌದು ಹೌದ್ರಪ್ಪ.
ಆ ಅವ್ರ ದುಡ್ದಾಟ ಪಗಾರ ಅವ್ರಿಗೆ ಕೊಟ್ಟಾನ.
ಹೌದು.
ಖರೆ ನಮ್ಮ ನಿಮ್ಮ ಒಳಗೆ ಇಟ್ಟೆ ಇದಕ್ಕೆ ಅವ್ರು ಏನ್ ಮಾಡ್ಯಾರ, ಯಾರಿಗೆ ಏನು ಬರುದಿಲ್ಲ ಅದು ಕಂಡು ಹಿಡೋ ಕಾಲಾಗ ನಮ್ಮ ನಿಮಗೆ ಕರ್ಸ್ಯಾರ.
ಹಾ. ಹೌದು.
ಇಲ್ಲಿ ಸುಮ್ ಕರ್ಸಿಲ್ಲ, ಹದಿನಾಲ್ಕು ಹದಿನಾಲ್ಕು ಸಾವಿರ ರೂಪಾಯಿ ಕೊಟ್ಟಾರ.
ಹೌದಾ?
ಸುಮ್ ಇಟ್ಕೊಂಡು ಹೋಗ್ತೀನಂದ್ರೆ ನಿಮ್ಮ ಸೊನ್ನೆಗಳು ನಿಮಗೆ ಬಿಟ್ಟದ್ದು ಅಲ್ಲಿ ಇದು.
ಹ್ಞೂ. ಹೇಳ.
ಸುಮ್ ಚಿ ಮಜಾ ಮಾಡಿ ಕುಣ್ದ್ಯಾಡ್ ಜಿಗದ್ಯಾಡ್ ರೊಕ್ಕ ಹಂಗೆ ರೊಕ್ಕ ಸಿಗಲ್ಲ ಉಮದೇವಿದ್ದಿನ.
ಹ್ಞೂ.
ಕೇಳಿದ ಪ್ರಶ್ನೆಯಾಕ ಬರ್ತದ, ನಮಗ್ ಬರಲ್ಲ.
ಹೌದಾ? ಹೌದು.
ನೀವ್ ಯಾರೇ ಕೇಳಿದ್ರೆ ನನಗೆ ಬಂದ್ರೆ ಬರ್ತಾ ಅಂತ ಹೇಳ್ತಾ, ಬರ್ಲಿ ಅಂದ್ಗಿಲ್ಲ ಅಂತ ಹೇಳಿ ನಮ್ಗೆ ಯಾರು ಇಲ್ಲಿ ಇಂಡಿ ಜಲ್ ಕೊಯ್ಯಂಗಿಲ್ಲ.
ಹೌದಾ? ಹೌದಾ?
ನಾವ್ಯಾಂಗ ಇಲ್ಲ ಮತ್ತೆ ಅಪಮಾನ ಹುಡುಕಬೇಡ್ರಿ.
ಹೌದು.
ಅದಕ್ಕೆ ನಮ್ಮ ಸತ್ಯ ಧರ್ಮರ ಮಾರ್ಗ ಹಾಲು ಮತ್ತು ಸಿದ್ಧ ಪುರುಷರ ಮಾಡ ಹೊಡೆದಂಥ ಪಾವಾಡ ಜಗತ್ತಿನೊಳಗೆ ನಿರ್ಮಾಣ ಮಾಡ್ಯಾರ.
ಹೌದು. ಹೌದಪ್ಪ. ಹೌದು.
ಎಂತೆಂಥ ಪಾವಾಡ ಮಾಡ್ಯಾರ. ಲಚ್ಚಾಣ ಸಿದ್ಧಲಿಂಗ ಮುತ್ಯ ಜಗಕ್ಕೆ ದೇವರಾದರು.
ಹೌದಾ?
ಎಲ್ಲಿ ಇಲ್ಲೇ ಮೂರಕ್ಕೆ ನಾಲ್ಕು ಕಿಲೋಮೀಟರ್ ಮೇಲೆ ಅದ ಇಂಥ ಪುಣ್ಯ ಭೂಮಿಯಾಗ ಮುತ್ಯ ತಿರುಗಾಡೋ ಜಾಗ ಅದ.
ಹೌದು.
ಅವರ ಆಶೀರ್ವಾದ. ಲಚ್ಚಾಣ ಸಿದ್ಧಲಿಂಗ ಮುತ್ಯ ಹುಟ್ಟಬೇಕಾಗಿದ್ರ ಅಮೋಘ ಸಿದ್ಧನ ವರವಿನ ಮಗ
ಹೌದಾ? ಹೌದು ಹೌದ್ರಪ್ಪ.
ಸತಿಪತಿಗೆ ಹೋಗಿ ಅಮೋಘ ಸಿದ್ಧ ಭೇಟಿಯಾಗಿ ಮಕ್ಕಳೆಲ್ಲ ತಣಿಬ್ಯಾಡ್ರಿ ತಿಳಿಕೆಂದು ಕಾರಿಕ್ ಭಂಡಾರ ಕೊಟ್ಟು ಲಚ್ಚಾಣ ಸಿದ್ಧಲಿಂಗ ಅಮೋಘ ಸಿದ್ಧನ ಅಂದ್ರ ಎಲ್ಲಿ ಬಿ ಸಿದ್ದೋಡಿಗಿನೇ ಅದ.
ಹೌದಾ?
ಹಿಂಗ ಮಾಳಿಂಗರಾಯ ಬೀರದೇವ್ರ ರೇವಣ ಸಿದ್ಧನ ಕಡೆ ಬಂದ್ರು ಸಿದ್ದೋಡಿಗೆ ಹತ್ತಿ ಅದ.
ಹೌದಾ?
ಈ ಕಡೆ ಅಮೋಘ ಸಿದ್ಧ ಮಲ್ಕಾರ ಸಿದ್ಧ ಬಂದ್ರು ಸಿದ್ದೋಡಿಗೆ ಹತ್ತಿ ಅದ.
ಹೌದಾ?
ಮಠ ಮನೆ ಎಲ್ಲ ಎಷ್ಟು ಜಗತ್ತಿನಾಗ ಮಠ ಅವ, ಅವು ಕಂಬಳಿಗೆ ಒಂದು ಹತ್ತಿ ಅವ.
ಹೌದು. ಹೌದು. ಹೌದು ಹೌದು.
ಹೆಂಗ ಲಚ್ಚಾಣ ಸಿದ್ಧಲಿಂಗ ಮುತ್ಯ ಅಮೋಘ ಸಿದ್ಧನ ವರ ಅವನ ಶಿಷ್ಯ ಮಕ್ಕಳು ಯಾರಪ್ಪ ಅಂದ್ರ ಮುಗುಳ್ಕೋಡೆ ಎಲ್ಲಪ್ಪ, ಮುರುಘಾನೂರ್ ದಸ್ತಪ್ಪ ಮುಸುಲ್ರಾವ್, ಅರಕೇರಿ ಸಿದ್ದಪ್ಪ ಮಹಾರಾಜರು.
ಹೆಂಗ್ರಿಪ್ಪ? ಹೌದು. ಹೌದಾ? ಹೌದು.
ಗುಡ್ಡ ತಿಳಗ್ ಮಠ ಅದ ನೋಡು. ಈಗ ಭಾಳ ಆಗ್ಯಾವ ಮಠ ನೋಡಿದಿಲ್ಲ, ಎಲ್ಲ ಪತ್ರ ಪತ್ರ ಮಠನೇ ಆಗ್ಯಾವೆಲ್ಲ.
ಹೌದು.
ಆ ಮನ್ವಿ ಮಹಾರಾಜರು ಏನು ಮಾಡಿಟ್ಟು ಆದ್ರು ಜಾಗ ಎಲ್ಲ ಮಠನೇ ಅದು ಈಗ.
ಹೌದು. ಹೌದಾ?
ಅದಕ್ಕೆ ಈಗ ಮಹಾರಾಜರು ಗುಡ್ಡ ಎಲ್ಲ ಹಾರ ಖರೆ. ಅದಕ್ಕೆ ಅರಕೇರಿ ಸಿದ್ದಪ್ಪ ಮಹಾರಾಜರು ಲಚ್ಚಣ್ಣ ಮಠದಾಗ ಹನ್ನೆರಡು ವರ್ಷ ಇದ್ರು.
ಹೌದಾ?
ಮುರುಘಾನೂರ್ ದಸ್ತಪ್ಪ ಜಾತಿಲಿ ಮುಸಲ್ರಾಮ ಹನ್ನೆರಡು ವರ್ಷ ಇದ್ದ, ಮಗಳಕೋಡಿ ಎಲ್ಲಪ್ಪ ಹನ್ನೆರಡು ವರ್ಷ.
ಹೌದು.
ಇಲ್ಲಿ ದುಡಿತಿರು ಪರಮಾತ್ಮನ ಸೇವಾದಾಗ ದುಡಿತಿದ್ರು.
ಹೌದು.
ಅವ್ರಿಗೆ ವರ ಕೊಟ್ಟಕ್ಕೆ ಸಿದ್ಧಲಿಂಗ ಮತ್ತೆ ಹಚ್ಕೊಡದ.
ಹೌದಾ?
ಎಲ್ಲಪ್ಪ ಏಳು ದಿನಕ್ಕೆ ಹೊತ್ತೆಯಲ್ಲಿ ಮುಣುಗುತ್ತದ, ನೀ ಅಲ್ಲಿ ಹೋಗಿ ಮುಕ್ಕ ಮಾಡು, ಜಗ ಹೋಗಿ ನಿನ್ನ ಕೀರ್ತಿ ಕೈಲಾಸ ಆತ ಅಂತ ಹೇಳುದು.
ಹಾ. ಹೌದಾ?
ಅರಕೇರಿ ಸಿದ್ದಪ್ಪ ಮಾರ್ದಾಗ ಹೇಳ್ದೆಪ್ಪ ಸಿದ್ದಪ್ಪ, ನಿಮ್ಮ ಅಪ್ಪ ಗುಡ್ದಾಗ ಹಾನ್ ಹೋಗಲ್ಲಿ ಗುಡ್ಡ ಹೋಗಿ ಬಂಗಾರ ಕಡ್ಡಿ ಆತದ ನಿಂದ ಅಡಕೇರಿ ಗುಡ್ಡಕ್ಕೆ ಹೋಗಂತ.
ಏನಪ್ಪ? ಹ್ಞೂ. ಹೌದಾ?
ಮುರುಘಾನೂರ್ ದಸ್ತಪ್ ಮುಸುಲ್ರವ ಹಂಚಾಳಕ್ ಹೋಗಂದ, ತಾಳಿಕೋಟೆ ತಾಲೂಕು ಹಂಚಾಳಕ್ ನೀನು ಊರಿಗೆ ಹೋಗು, ನಿನ್ನ ಗುರು ನಿನ್ನ ಮನೆಗೆ ಬರ್ತಾನ, ನೀನೇ ಖೂನ್ ಹಿಡುದಂದ.
ಹೌದು. ಹೌದಾ?
ಹೋಗಿ ಗುಂಪದಾಗ ಕೂತತ್ ಹುಂಚಾಳದಾಗ ಮುರುಘಾನೂರ್ ಒಡೆಯರ್ ಕಂಟ್ಲೆತ್ತಿನ ಮೇಲೆ ಬಂದು ಗುರು ಮಾಡ್ಕೊಂಡ ಸದ್ಯ ಮುರುಘಾನೂರ್ ದಸ್ತಪ್ ಮಾರದ ಹಾನ ಜವರಿಗೆ ತಾಲೂಕು ಠೇರದ ಮೂರೆಣ್ಣಿನ ಕಂಬಳಿ ಅದ ಅವನಿಗೆ ಸದ್ಯ.
ಹೌದಾ? ಹೌದಾ? ಹೌದಾ?
ಜಾತಿರ ಮುಸುಲ್ರಾವನ ಮೂರೆಣ್ಣಿನ ಕಂಬಳಿ ಅದ ಅವನಿಗೆ.
ಹೌದು.
ಅಮೋಘಸಿದ್ಧ ಹೊಲಸ್ಕೊಂಡ ಮುರುಘಾನೂರ್ ಒಡೆಯ ಗುರು ಮಾಡ್ಕೊಂಡ.
ಹೌದು. ಹೌದು.
ಆಗಿನ ಕಾಲದಾಗ ಮುರುಘಾನೂರ್ದಾಗ ಮಳಿ ಕರ್ದ, ಅದಕ್ಕೆ ಕಂಬಳಿಯಲ್ಲಿ ಇಡ್ ತಾಕತ್ತದ ಹಾಲು ಮತ್ತದಾಗ.
ಹೌದಾ? ಹೌದು.
ಯಾರು ನೆಂಬಿ ನಡ್ದಾರ ಅವ್ರ ಮನ್ಯಾಗ ತುಂಬಿ ತುಳುಕಿ ಅದ.
ಹೌದು.
ಎಲ್ಲಿ ಬೀರಪ್ಪ, ಎಲ್ಲಿ ಅಮಾವಾಸ್ಯೆ, ಎಲ್ಲಿ ಭಂಡಾರ ಅಂದ್ರ ಅವ್ರ ದಂಡ ಯಾರು ಮುಟ್ಟಿಲ್ಲ.
ಹೌದು. ಹೌದಾ?
ಅದು ಮುಟ್ಟಂಗಿಲ್ಲ ಬಿ.
ಹೌದು.
ಹಾ, ಯಾಕಂದ್ರೆ ಬೂದಿ ಮುಚ್ಚುದು ಕೆಂಡ ಅಂದಾರ ಇವು, ಕಣ್ಣಿಗೆ ಸೊಕ್ಕದ ಸುಡಂಗಿಲ್ಲ ಇವು.
ಹೌದಾ?
ಮ್ಯಾಲ ಬೂದಿ ನೋಡ್ಲಿಕ್ಕೆ ಏನಿಲ್ಲ, ಖರೆ ಒಳಗೆ ಬೆಂಕಿ ಅದ.
ಹೌದು. ಹೌದಾ?
ಅದು ನಾವು ನೀವು ತಿಳ್ಕೊಂಡು ಈಗ ಸದ್ ನಮ್ಮ ಸ್ವಾಮಿನಿಗೆ ಮಾರ ಮೂರು ಪ್ರಶ್ನೆ ಮಾಡ್ಯಾರ ಮಾಸ್ತರ್ಗ.
ಹೌದಾ?
ಮಾಸ್ತರ ಉಂಡು ಬಂದಾರ, ಈಗ ಕಣ್ಣು ಮುಚ್ಚಲತ್ತಾರ.
ಹೌದು. ಹ್ಞೂ.
ಏನೇನು ಹೇಳ್ಬೇಕೈತಿ ಹೇಳಾಗ್ಯದ ಅವ್ರಿಗೆ.
ಹೌದು.
ಹಾಲು ಮತ್ತು ವಿಷಯದೊಳಗೆ ಬಾಳೆಹಣ್ಣ ಕೇಳ ಸಾಮಾನ್ಯ ಮಾರ ಕೇಳ್ಯಾನೀಗ.
ಹೌದು. ಹೌದು.
ಇದೇ ರಗಡ ಆಯ್ತಪ್ಪ ಅಂದ್ರೆ ಮೂರ ರಗಡ ಆಯ್ತು.
ಹೌದು.
ನಾ ಗುರುಜಿಯವ್ರಿಗೆ ಇಟ್ಟೆ ಕೇಳ್ತಾ, ಸತ್ಯ ಧರ್ಮರ ಮಾರಾಗೋ ಹಾಡಿನ ಭೇದ ಎಲ್ಲಿದ್ದ ಹತ್ತಿರಿ.
ಏನ್ರಿಪ್ಪ? ಹೌದು.
ಸತ್ಯ ಧರ್ಮರತಿ ಯಾರಿಗಂದ್ರು ಸತ್ಯ ಧರ್ಮ ಇರಬೇಕಾಗಿದ್ದ ಧರ್ಮ ಕಟ್ಟಿ ಮಾಳಿಗರೇನ್ ಮಠ ಮನ್ಯಾಗ ಯಾವ ಜನಾಗ ಅದ, ಯಾವ ಸ್ಥಳದಾಗ ಅದ, ಧರ್ಮ ಕಟ್ಟ್ಯಾರೆ ಎಲ್ಲಿ ಅದ?
ಹ್ಞೂ. ಹೌದಾ? ಹೌದಾ?
ನಾವ್ ಒಂದೇ ಸಾಕ್ರಿ ಗುರುಜಿಯವ್ರ.
ಹ್ಞೂ.
ಮುಂದಿನ ಸಂಧಿಗೆ ದೈವಿಕ ಪಟಾಶಿ ಕೊಟ್ಟು ದೈವ ಟಾಳಿ ಹೊಡತ್ ನಿಮ್ಮ ಮುತ್ತರ್ಕಂದ್ರ ನಮ್ದು ಎಸ್.
ಹೌದಾ?
ಅವ್ರ ಗಪ್ ಕೂತ್ರ ಅಂದ್ರೆ ನಾನು ಗಪ್ ಕುಂಡ್ರವಲ್ಲ.
ಹೌದಾ?
ಅದಕ್ಕೆ ಬಹಳ ಮಾತಾಡೋದೇನು ಬೇಡ.
ಬ್ಯಾಡ ಬ್ಯಾಡ.
ಹಾ, ಯಾಕಂದ್ರ ಟೈಮ್ ಪಾಸ್ ಆಗ್ತದ.
ಹ್ಞೂ. ಹೌದು.
ಈ ಒಂದು ಐದು ನೋಡಿ ಮಾಧುಲಿಂಗ ಡೋಣ್ಸ್ ಮಾಧುಲಿಂಗನ ಮೇಲೆ ಖ್ಯಾಲಿ ಹಾಡಿ ನಮ್ಮ ಗುರುಜಿ ಅವ್ರಿಗೆ ಪಾಳಿ ಹೋತದ.
ಚಾಲ ಹಾಡಿ. ಹೌದು. ಹೌದು.
ಶಿಡ್ಯಾಣ ಸಿಯದ ಮರಿ ಅಂದ್ರ ಅವನಿಗೆ ಮನ್ವಿ ಮಾರಾಯ,
ಹೌದಾ?
ಮನ್ವಿ ಮಾರಾದ್ರ ಅಂದ್ರು.
ಏನು?
ಶಿಡ್ಯಾಣದ ಮಾಸ್ತರ್ಗ ಸಿಂಹದ ಮರಿ ಅಂದ್ರು.
ಹೌದು. ಅಂದ.
ಯಾಕೆ ಮರಿ ಅಂದಾರ ನಿಮಗೆ ಸಿಂಹದ ಅಂದ್ರೆ ವಿಚಾರ ಮಾಡ್ರಿ.
ಯಾಕ್ರಿಪ್ಪ?
ಹಂಗ ನೀವು ಹಾದಿ ಹಿಡ್ದು ಹೋಲಿ.
ಹೌದು.
ನಾ ಮಾರಾಯ ಬ್ಯಾನು ಯಾಕೋ
ಹ್ಞೂ.
ಅದಕ್ಕೆ ಐದು ನೋಡಿ ಖ್ಯಾಲಿ ಹಾಡಿ ನಮ್ಮ ಗುರುಜಿಯವ್ರ ಪಾಳಿ ಹೋತದ.
ಹಾಡಿ. ಹೌದು.
ಎಲ್ಲಾರು ಶಾಸ್ತ್ರ ಕೊಂಡು ಕೂಡ್ರಿ. ಯಾಕಂದ್ರೆ ಐದು ಗಂಟೆವರೆಗೆ ಐದು ಗಂಟೆವರೆಗೆ ಮಾಸ್ತರ್ದ ಯಾನ ಶಾಣೆತನದ ನಮ್ಮ ಶಾಣೆತನ ತಿಳಿತದ.
ಹೌದಾ?
ಎಲ್ಲಾ ಕಲ್ದ ತಾಯಿ ಹೊಟ್ಟೆಗೆ ಯಾರು ಬಂದಿಲ್ಲ, ಎಲ್ಲ ಹೇಳಕ್ಕೆ ಎಲ್ಲರಿಗೆ ಬರಲ್ಲ.
ಹೌದು. ಹೌದು.
ಅದಕ್ಕೆ ಬಂದಾಟ ಜನಕ್ಕೆ ಪಟಾಶಿಕೊಂಡೆ ಇಲ್ಲಿ ನನ್ನ ಹಾಡಿಕೆ ಅವ್ರಿಗೆ ಹೇಳಕ್ಕಲ್ಲಿ ನಾಡಿಕೆ ಹಿಡಿಯಕರೆ ಹೇಳಿದಿ ನಿಮ್ಗೆ, ಅದಕ್ಕಲ್ಲಿ ಬರ್ಲತ್ತಿದ ನಾ.
ಏ ಕುತ್ತಾರ ಕೊಡ್ಲಿ ಶಿವ, ಅವ್ರಿದ್ರೆ ಚಂದ ಜಾತ್ರಿ. ಒಟ್ಟು ಗಪ್ ಕೊಡ್ರತ್ ಹೇಳವ್ರಿ. ಮಾದು.